ಅಂತ ದಿನ ಅಂತ ಹೇಳ್ಬೋದು. ನನ್ನ ತಂದೆ ಅದೇ ರೀತಿ ತಾಯಿ ಇಬ್ಬರು ಕೂಡ ನಮ್ಮ ಬೆನ್ನೆಲುಬಾಗಿ ನಮಗೆ ಯಾವಾಗಲೂ ಹೇಳುತ್ತಿದ್ದದ್ದು, ನಾವು ಜನರಿಗೆ ಉಪಕಾರವನ್ನು ಮಾಡಬೇಕು, ಯಾವಾಗೂ ಹೆಲ್ಪ್ ಮಾಡಿ. ಏನಿದ್ರು ಕೂಡ, ಈವನ್ ನೀವು ಒಬ್ಬರಿಗೆ ಜಗಳ ಮಾಡಿದ್ರು ಕೂಡ ಅವರೊಟ್ಟಿಗೆ ಅವರ ಅವರ ಒಳಿತನ್ನು ನೀವು ಬಯಸಿ ಅವರಿಗೆ ಅವರ ಅವರಿಗೆ ಉಪಕಾರ ಮಾಡಿ, ನಿಮಗೆ ದೇವರು ನಿಮಗೆ ಇನ್ನೂ ಹೆಚ್ಚು ಕೊಡ್ತಾರೆ ಅಂತ ಅವರು ಯಾವಾಗಲೂ ನಮಗೆ ಪ್ರತಿ ದಿವಸ ಹೇಳ್ತಾ ಇದ್ರು. ನೀವು ಹೆಲ್ಪ್ ಮಾಡಿ, ನಮಗೆ ಬೈತಾ ಇದ್ರು, ನೀವು ಇನ್ನೂ ಕೂಡ ಜನರಿಗೆ ಇನ್ನೂ ಹೆಚ್ಚಾಗಿ ಹೆಲ್ಪ್ ಮಾಡಬೇಕು, ಪಾಪದವರಿಗೆ ಹೆಲ್ಪ್ ಮಾಡಬೇಕಂತ. ಇವತ್ತು ಈ ಸಮಾರಂಭದಲ್ಲಿ ನಮಗೆ ಒಂದು ತುಂಬಾ ಖೇದಕರವಾದ ವಿಷಯ ಅಂತ ಹೇಳಿದ್ರೆ, ಅವರು ಇಬ್ಬರು ಕೂಡ ಇಬ್ಬರು ಕೂಡ ಇಲ್ಲ. ಅವರು ಇವತ್ತು ಇದ್ದಿದ್ರೆ ಇನ್ ಅವರಷ್ಟು ಖುಷಿ ಪಡುವಂತ ಜನರು ಇವತ್ತು ಯಾರೂ ಇರ್ತಿರ್ಲಿಲ್ಲ. ಅವರಿಗೆ ಪಾಪದವರಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ನಮ್ದು ಕರ್ನೀರ್ ಅಂತ ಹೇಳಿದ್ರೆ ಒಂದು ಸಹೋದರತೆಯಿಂದ ಬಾಳುವಂತಹ ಒಂದು ಊರು. ಚಿಕ್ಕ ಊರಾದರೂ ನಮ್ಮ ಊರಲ್ಲಿ ಎಲ್ಲರೂ ಒಟ್ಟು, ಅದು ಮುಸ್ಲಿಮರಿರ್ಲಿ, ಹಿಂದೂಗಳಿರ್ಲಿ, ಕ್ರಿಶ್ಚಿಯನ್ರಿರ್ಲಿ, ಪ್ರತಿಯೊಬ್ಬರು ಪ್ರೀತಿಯಿಂದ ಸಹನೆಯಿಂದ ಪ್ರತಿಯೊಬ್ಬರು ಒಬ್ಬರಿಗೆ ಒಬ್ಬರಿಗೆ ಬೇಕಾದವರು ನಮ್ಮ ಎಲ್ಲವರು. ಅದೇ ಯಾಕೆಂತ ಹೇಳಿದ್ರೆ ನಮ್ಮ ತಂದೆಯವರಿಗೆ ಆತ್ಮೀಯರಂತ ಹೇಳಿದ್ರೆ ಒಬ್ಬರು ಹರೀಶ್ ಶೆಟ್ಟಿ ಅಂತ ಇದ್ದಾರೆ, ಭಾಸ್ಕರ್ ಶೆಟ್ಟಿ ಅಂತ ಇದ್ದಾರೆ. So every every one every one is his friends. Even ನಮ್ಮ ತಾಯಿ ಆಗಿರ್ಬೋದು ಕೂಡ ಅಷ್ಟು ಪ್ರೀತಿಯಿಂದ ಜನರಿಗೂ ಉಪಕಾರ ಮಾಡ್ತಾ ಇದ್ರು. ನಾವು ಅವರನ್ನು ಇವತ್ತು ಇಲ್ಲಿ ಮಿಸ್ ಮಾಡ್ತಾ ಇದ್ದೇವೆ. ಇದು ನಮ್ಗೆ ಮಕ್ಕಳಿಗೆ ಆದಂತಹ ಒಂದು ದೊಡ್ಡ ನಷ್ಟ ಅಂತ ನಾನು ಹೇಳ್ತಾ ಇದ್ದೇನೆ.
ಅತ್ಯಂತ ಸಂತೋಷವಾಗ್ತಿದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಕರ್ನಿರೆ ಕುಟುಂಬದ ಶೇಖರ್ ಮತ್ತು ಎಲ್ಲವರ ಆ ಬ್ರದರ್ ಅವರ ಅಣ್ಣ ತಮ್ಮಂದಿರನ್ನು, ಕುಟುಂಬಸ್ಥರನ್ನು ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದರೆ ಬಹುಶಃ ಇವತ್ತು ತಮ್ಮ ಉದ್ಯಮ ಮತ್ತು ವ್ಯಾಪಾರ ಜೊತೆಯಲ್ಲಿ ಸಮಾಜದ ಕಟ್ಟಕಡೆ ಜನರ ಬಗ್ಗೆ ಕಾಳಜಿ ವಹಿಸಿಕೊಂಡು ಒಂದಲ್ಲ ಒಂದು ರೀತಿಯಿಂದ ಸಹಕಾರ ಮಾಡಬೇಕೆಂತ ಆಲೋಚನೆ ಮಾಡಿ ಬೇರೆ ಬೇರೆ ರೀತಿಯ ಸಹಕಾರವನ್ನು ಬೇರೆ ಬೇರೆ ಹಂತದಲ್ಲಿ ತಾವು ಕೊಡ್ತಾ ಇದ್ದೀರಿ. ಆದರೆ ಇವತ್ತು ಬಹುಶಃ ಒಂದು ಶಾಶ್ವತವಾದ ಈ ಒಂದು ರೀತಿಯ ಒಂದು ಯೋಜನೆ ರೂಪಿಸಿಕೊಳ್ಳುವ ಮೂಲಕ ಕಾಲ ಕಾಲಕ್ಕೂ ಕೂಡ ನೆನಪು ಮಾಡುವಂಥ ಯೋಜನೆಯನ್ನು ತಾವು ಇವತ್ತು ನಿರ್ಮಾಣ ಮಾಡಿದ್ದೀರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಮನೆಗಳು ಇವತ್ತು ತಾವು ಯಾವುದು ವಿತರಿಸ್ತಿದ್ದೀರಿ, ಇದು ಬಹುಶಃ ನಮ್ಮ ಕಣ್ಣುಗಳನ್ನು ಮಾತ್ರ ಅಲ್ಲ, ನಮ್ಮ ಹೃದಯವನ್ನು ಕೂಡ ಹೃದಯವನ್ನು ಕೂಡ ಓಪನ್ ಮಾಡುವಂಥ ಯೋಜನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ಬಹಳಷ್ಟು ಜನದ ದುಡ್ಡು ಇರ್ತದೆ, ಆ ಈ ರೀತಿಯ ಮನಸ್ಸು ಮತ್ತು ಹೃದಯ ಬರುವುದಿಲ್ಲ. ಅದನ್ನು ನೀವು ಇವತ್ತು ಈ ರೀತಿಯ ಕಾರ್ಯಕ್ರಮ ಹಾಕುವ ಮೂಲಕ ಎಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಪ್ರೇರಣೆ ಮತ್ತು ಪ್ರೋತ್ಸಾಹ ಮತ್ತು ಮಾದರಿಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇದರ ಮಹತ್ವ ಯಾರಿಗಂತ ಹೇಳಿದರೆ, ಯಾರು ನಿಜವಾಗಿ ಮನೆ ಇಲ್ಲ, ಆ ಮನೆ ಅವ್ರು ಇವತ್ತು ಒಳಗೆ ಹೋಗ್ತಾರಲ್ಲ, ಅದರ ಮಹತ್ವ ಅದು ಅವರಿಗೆ ಮಾತ್ರ ಗೊತ್ತಾಗ್ತಾ ಹೊರತು ಬೇರೆಯವ್ರಿಗೆ ಗೊತ್ತಾಗಲಿಕ್ಕೆ ಸಾಧ್ಯವಿಲ್ಲ. ಇದರ ಜೊತೆಯಲ್ಲಿ ಬಹುಶಃ ನೀವು ಬರೀ ಒಂದು ಯೋಜನೆ ರೂಪಿಸಿದ ಮಾತ್ರ ಅಲ್ಲ, ಅದನ್ನು ಮಾದರಿಯಾಗಿ ಒಂದು ಮಾಡೆಲ್ ಆಗಿ ರೂಪಿಸಿದ್ದು, ಯಾವುದೊಂದು ಕಡಿಮೆ ಇಲ್ಲದೆ ಎಲ್ಲ ರೀತಿಯ ಸವಲತ್ತು ಮತ್ತು ಎಲ್ಲ ರೀತಿಯಿಂದ ಒಂದು ಮಾಡೆಲ್ ಆಗಿ ಅದನ್ನು ಹೆಸರಿಗೆ ಮಾತ್ರ ಅಲ್ಲ, ಅತ್ಯಂತ ಬದ್ಧತೆಯನ್ನು ಪ್ರಾಮಾಣಿಕತೆಯಿಂದ ಕೊಟ್ಟಂಥ ಒಂದು ಮನೆ ಅಂತ ನಮಗೆ ಬಹಳ ಸ್ಪಷ್ಟವಾಗಿ ಕಾಣಲಿಕ್ಕೆ ಸಿಕ್ಕುವಂಥ ಅವಕಾಶ ಆಗ್ತದೆ. ಅದಕ್ಕೆ ನಾನು ಮಾತು ಹಿಂದೆ ಕೂಡ ನಾನು ಯಾವಾಗ ಕೇಳ್ತಾ ಇರ್ತೇನೆ ನೋಡಿ, ನಾನು ಯಾಕೆಂದ್ರೆ ಇಲ್ಲಿ ನಾನು ಯು ಟಿ ಖಾದರ್ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ನಾವೆಲ್ಲ ನೀವು ಇಲ್ಲಿಂದ ಹೋಗುವ ನಮ್ಗೆ ಹೆಚ್ಚು ಕಮ್ಮಿ ಆದರೆ ನಮ್ಮ ಮನೆಗೆ ಬಂದು ಇವರು ಯಾರು ಕೂಡ ಯು ಟಿ ಖಾದರ್ ಉಂಡ, ಯು ಟಿ ಖಾದರ್ ಉಲ್ಲೇರ, ಎಮ್ ಎಲ್ ಎ ಉಂಡ ಅಂತ ನೀವು ಯಾರು ಕೂಡ ಕೇಳಲಿಕ್ಕಿಲ್ಲ. ನೀವು ಯಾರು ಕೇಳುಜಾರು ನೀವೆಲ್ಲ ಕೇಳುದೇನಂತ ಹೇಳಿದರೆ, ಮೈಯತ್ತ ಬಂದರ, ಬಾಡಿ ಬಂದರ, ಹಣ ಬಂದಿದೆಯಾ ಕೇಳ್ತಾ ಹೊರತು ಯು ಟಿ ಖಾದರ ಬುಧರೇ ಇಲ್ಜಿ ಅರವತ್ತೊಂದು ಐವತ್ನಾಲ್ಕು ವರ್ಷ ಲೆಪ್ಪುನಂಜಿನ ಯು ಟಿ ಖಾದರ ಪುದರೇಜಿ. ಇನ್ನು ನಮ್ಮ ಅಧಿಕಾರ, ಆಸ್ತಿ, ಅಂತಸ್ತು, ದುಡ್ಡು ಯಾವ ಲೆಕ್ಕಕ್ಕೂ ಕೂಡ ಬರಲಿಕ್ಕೆ ಸಾಧ್ಯವಿಲ್ಲ. ಏನಾದ್ರು ಜನ ನೆನಪಿಟ್ಟುಕೊಳ್ಳೋದಾದರೆ ಈ ರೀತಿಯ ಶಾಶ್ವತ ಕೆಲಸವನ್ನು ನಮ್ಮ ಪ್ರೀತಿ ವಿಶ್ವಾಸವನ್ನು ಮಾತ್ರ ನೆನಪಿಟ್ಟುಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಥ ಸರ್ವರಿಗೂ ಕೂಡ ಪ್ರಯೋಜನ ಆಗುವಂಥ ಮತ್ತು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ತಾವು ಇವತ್ತು ಹಮ್ಮಿಕೊಂಡಿದ್ದೀರಿ. ಮುಂದಿನ ದಿನದಲ್ಲಿ ಕೂಡ ಬೇರೆ ಬೇರೆ ರೀತಿಯಿಂದ ಬಹುಶಃ ಅಲ್ಲಾಹ್ ತಾಲಾ ನಿಮಗೆ ದೇವರು ಇನ್ನೂ ಶಕ್ತಿ ಕೊಟ್ಟಿದ್ದಾರೆ. ನಾನು ಬಹುಶಃ ಅವರ ಸೌದಿಯ ಒಂದು ಕ್ಯಾಂಪಸ್ಗೆ ನಾನು ಹೋಗಿದ್ದೆ, ನನಗೆ ಅತ್ಯಂತ ಹೆಮ್ಮೆ ಆಗ್ತದೆ. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಯುವಕರು ಅಲ್ಲಿ ಹೋಗಿ ಆ ಊರವರ ವಿಶ್ವಾಸ ಪಡೆ ಅವರೊಂದು ವಿಶ್ವಾಸ ಪಡೆದುಕೊಂಡು ವಿಶ್ವದಾದ್ಯಂತ ಬಂದಂಥ ಎಲ್ಲ ಅಧಿಕಾರಿಗಳ ವಿಶ್ವಾಸವನ್ನು ಪಡೆದುಕೊಂಡು ಆ ರೀತಿಯ ವ್ಯಾಪಾರ ಮಾಡುವ ಮೂಲಕ ಇವು ಸುಮಾರು ಐದು ಎಷ್ಟು ಜನ ಸ್ಟಾಫ್ ಟೋಟಲ್ ಹದಿನೈದು ಸಾವಿರ ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ಆ ಯುವಕರಿಗೆ ಉದ್ಯೋಗ ಅಂದರೆ ಇಪ್ಪತ್ತು ಸಾವಿರ ಅಂತ ಹೇಳಿದರೆ ಅದು ಅದು ಇಪ್ಪತ್ತು ಸಾವಿರ ಕುಟುಂಬ ಆಯಿತು. ಇಂಟು ನಾಲ್ಕು ಅಂದರೆ ಎಂಬತ್ತು ಸಾವಿರ ಜನರನ್ನು ನೆಮ್ಮದಿಯ ಜೀವನ ಮಾಡಲಿಕ್ಕೆ ಕೊಡುವಂಥ ಸಂಸ್ಥೆ ಅಲ್ಲಿ ಹೋಗಿ ಕಟ್ಟಿದರೆ ಅದು ಅವರು ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಬದ್ಧತೆ, ನಿಮ್ಮ ಶ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ನಾನು ಈ ಸಲ ವಿಧಾನಸಭೆ ಸಭಾಧ್ಯಕ್ಷನ ಸಂದರ್ಭ ಮೊಹಮ್ಮದ್ ಅಲಿ ಹೇಳಿದಾಗೆ ಬಹಳ ಚರ್ಚೆ ಇತ್ತು. ಕರಾವಳಿ ಪ್ರದೇಶದ ಯುವಕರಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ತುಳುನಾಡಿನ ಯುವಕರಿಗೆ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಸರಿಯಾಗಿ ಕನ್ನಡ ಉಚ್ಚಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಂಥವ್ರಿಗೆ ಇದನ್ನು ವಿಧಾನಸಭೆ ನಡೆಸಲಿಕ್ಕೆ ಸಾಧ್ಯ ಉಂಟಾ? ಅದು ಕೂಡ ಕರಾವಳಿ ಒಬ್ಬ ಅಲ್ಪಸಂಖ್ಯಾತ ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಂತೇಳಿ ಬಹಳ ಚರ್ಚೆ ಇತ್ತು. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರೆ ಅದು ಒಂದೂವರೆ ವರ್ಷದಲ್ಲಿ ತುಳುನಾಡಿನವರು ಸಾಧ್ಯವಿದೆ ಅಂತ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಇದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರುವಂಥ ಅವಕಾಶ ಆಗಲಿ. ಇನ್ನು ಯಾರೆಲ್ಲ ಮನೆಗೆಲ್ಲ ಕೀಯನ್ನು ಪಡೆದುಕೊಂಡು ನೆಲೆ ನಿಲ್ತಾರ, ನೀವು ಅತ್ಯಂತ ಸಂತೋಷ ಮತ್ತು ನೆಮ್ಮದಿಯಿಂದ ಪ್ರತಿಯೊಂದು ಮನೆಯ ಮತ್ತು ಕುಟುಂಬಸ್ಥರು ಕೂಡ ನಿಮಗೆ ಕರ್ನಿರೆ ಕುಟುಂಬರು ಮಾಡಿದ ತ್ಯಾಗದ ಅರ್ಥ ಮಾಡಿಕೊಂಡು ಅವರು ಕೊಟ್ಟಂಥ ಮನೆಯ ಗೌರವವನ್ನು ಉಳಿಸುವಂಥ ಜವಾಬ್ದಾರಿ ನೀವು ನಿಮ್ಮ ಕುಟುಂಬದ ನೆಮ್ಮದಿ ಮತ್ತು ಒಗ್ಗಟ್ಟು ಮತ್ತು ಪ್ರೀತಿ ವಿಶ್ವಾಸನ ಎಷ್ಟೇ ಮನೆ ಇದ್ರೂ ಕೂಡ ನಿಮ್ಮ ಒಂದು ಕುಟುಂಬದ ರೀತಿಯಲ್ಲಿ ಯಾವುದೇನು ಗಡಿಬಿಡಿಲ್ಲ, ಒಂದು ಕುಟುಂಬದ ರೀತಿಯಲ್ಲಿ ನಾವು ಅತ್ಯಂತ ಸಂತೋಷದ ಜೀವನ ಮಾಡೋಕ್ಕೆ ನೀವು ಅವ್ರಿಗೆ ಕೊಡುವಂಥ ದೊಡ್ಡ ಮಟ್ಟದ ಒಂದು ಬಹುಮಾನ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕವಿ ಒಂದ್ ಕಡೆ ಬರೀತಾನೆ, ಬದುಕೇನು ಮಾಡಿದೆ ಇಲ್ಲೇ ಸುಳ್ಳೆ ಮುದುಕಿಯಾಗಿ ಮೆರೆದೆಲ್ಲೋ ಚಿ ಹುಚ್ಚು ಮರುಳೆ, ಏಳು ಜನ್ಮಾಂತರ ದಿನವು ಹಿಂಗ ಹೇಳದೆ ಹೋದವು ನಿನಗಿಲ್ಲೋ ನಿನವು ಅಂತೇಳಿ. ಅಂದ್ರೆ ಮನುಷ್ಯನ ಬದುಕು ಮರ ಹುಟ್ಟಿ ಮರಸತ್ತಾಗ ಆಗ್ಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸೋ ಕೂಡ ಬಾಧ್ಯರಾಗಬೇಕಂತೆ. ಅಂತ ಒಂದು ದೊಡ್ಡ ಕೆಲಸವನ್ನು ಇವತ್ತು ಈ ಸಹೋದರರು ಮಾಡಿದ್ದಾರೆ. ಅವರು ಯಾವುದೇ ಕೆಲಸ ಮಾಡಲಿ ಬಹಳ ಪ್ರೀತಿಯಿಂದ ಕರೀತಾರೆ, ಅಕ್ಕರೆಯಿಂದ ಕರೀತಾರೆ. ಬಹುಶಃ ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವರ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿದ್ದೇನೆ. ನನ್ನ ಸುಯೋಗ ಅಂತ ಭಾವಿಸ್ತೇನೆ. ಇದು ನನ್ನ ಕ್ಷೇತ್ರ ಅಲ್ಲ, ಆದರೆ ಅವರ ಒಳ್ಳೆತನವನ್ನು ನಾನು ಗಮನಿಸಿದ್ದೇನೆ. ಆ ನಿಟ್ಟಿನಲ್ಲಿ ಬದುಕಿನ ಎಲ್ಲ ಸಂಭ್ರಮಗಳಿಗೆ ಊರೆಲ್ಲ ಕಿವಿ ಆದರೆ ಸಂಕಟದ ಮೊರೆ ಅದು ಅನಾಥ ಆಗಬಾರ್ದಂತೆ. ಆ ನಿಟ್ಟಿನಲ್ಲಿ ವ್ಯಷ್ಟಿತೊಂದಿಗೆ ಸಮಷ್ಟಿತವು ಮೇಳೈಸಿ ಬಂದ ಎತ್ತರದ ನಿಲುವು ನಮ್ಮ ನಮ್ಮದಾಗಬೇಕು. ಹೋಮಾಗ್ನಿಯೊಂದು ಬಾನೆತ್ತರಕ್ಕೆ ಹಾರುವಂತೆ, ಆ ಪುಣ್ಯ ನದಿ ಹರಿದು ಸಾಗರವನ್ನು ಸೇರುವಂತೆ ನಮ್ಮ ಬದುಕು ಮುಂದಾಗಿ ಇಡಬೇಕಂತೆ. ಆ ನಿಟ್ಟಿನಲ್ಲಿ ನಮ್ಮ ಮನುಷ್ಯನ ಬದುಕು ಖಂಡಿತವಾಗಿಯೂ ಅದು ನಾಲ್ಕು ಜನರಿಗೆ ಅದು ಆದರ್ಶ ಆಗ್ಬೇಕಂತೆ. ತುಂಬ ಖುಷಿ ಆಗ್ತದೆ. ಇವತ್ತು ಈ ಸಮಾಜದಲ್ಲಿ ನೊಂದವರು ಬೆಂದವರು ಇದ್ದಾರೆ. ನಾವು ಎಷ್ಟು ಬದುಕಿದೆ ಮುಖ್ಯ ಅಲ್ಲ, ಅದೇ ಬದುಕಿದ ರೀತಿ ಹೇಗೆ. What that is not the quantity of life, what is the quality of life. ಆ ಒಂದು ಒಳ್ಳೆಯ ಕೆಲಸ ಅದು ವಿಶೇಷವಾಗಿ ಅವರ ಹಿರಿಯರ ಹೆಸರಲ್ಲಿ ಅವರು ಮಾಡಿದ್ದಾರೆ. ಹಾಗಾಗಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ನೆಮ್ಮದಿಯ ನೆರಳು ಅವರ ಮನೆಯನ್ನ, ಮನೆ ಅಂಗಳವನ್ನ, ಮನೆತನವನ್ನು ಕಾಪಾಡುವಂತ ಇರಬೇಕು. ಈ ಬದುಕಿನ ಯಶಸ್ಸಿನ ಕೀರ್ತಿ ಧ್ವಜ ಕೆಳಗಿಳಿದಂತೆ ಆ ದೈವ ಹರಿಸ್ಬೇಕೆನ್ನುವಂಥ ಪ್ರಾರ್ಥನೆ ಮಾಡ್ತಾ, ಇನ್ನು ಇಂತಹ ಹೆಚ್ಚನ್ನ ಕೆಲಸ ಮಾಡ್ತಕ್ಕಂಥ, ನೂರಾರು ಕೆಲಸವನ್ನು ಮಾಡ್ತಕ್ಕಂಥ ಯೋಗ ಭಾಗ್ಯವನ್ನು ನಾವು ನಂಬಿರ್ತಕ್ಕಂಥ ಭಗವಂತ ಹಾಗೆ ನಿಮ್ಮ ಅಲ್ಲ ಯಾವುದನ್ನು ಎಲ್ಲ ಎಲ್ಲ ಎನ್ನುವ ಹಾಗೆ ಅವ್ರಿಗೆ ಕೊಡ್ಲಿ ಎನ್ನುವಂಥ ಮಾತನ್ನು ಹೇಳ್ತಾ ನಾನು ಮತ್ತೊಮ್ಮೆ ಶುಭ ಹಾರೈಸ್ತೇನೆ.
ಈ ಮಕ್ಕಳು ಬಹುಶಃ ಕಷ್ಟಪಟ್ಟು ಸೌದಿ ಅರೇಬಿಯಾಕ್ಕೆ ಯಾವುದೇ ನಾಚಿಕೆ ಇಲ್ಲದೆ ಉದ್ಯೋಗಕ್ಕೆ ಹೋಗಿ ಇವತ್ತು ಇಪ್ಪತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಡುವಂತಹದ್ದು, ಅದರಿಂದ ಅವಲಂಬಿತರಾದ ಒಂದು ಲಕ್ಷ ಮಂದಿಗೆ ಇವತ್ತು ಈ ವಿಶ್ವದಲ್ಲಿ, ಬಹುಶಃ ಅದು ಭಾರತ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿರುವಂತಹ ಅಮೆರಿಕರು ಸಮೇತ ಅವರ ಕಂಪನಿಯ ಕಾರ್ಮಿಕರಾಗಿದ್ದಾರೆ. ನಾವು ಕೆಲಸ ಮಾಡುತ್ತಿದ್ದಂತ, ನಾನು ಸೌದಿ ಅರೇಬಿಯಲ್ಲಿದ್ದಿಲ್ಲೇ ಇದ್ದೆ, ಕೆಲಸದಲ್ಲಿ, ಅರಬಿಯ ಕೆಲಸದಲ್ಲಿದ್ದೆ ಅಂತ ಅರಬ್ಗಳು ಸಮೇತ ಇವತ್ತು ಈ ಕೆಲಸವನ್ನು ಮಾಡುತ್ತಿರುವಂತ, ಅವರೊಂದಿಗೆ ಕೆಲಸ ಮಾಡುತ್ತಿರುವಂತಹ ಆ ಸಂಗಮ ನೋಡಿದ್ರೆ ಖಂಡಿತವಾಗಿಯೂ ನಾವು ಅಟ್ಲೀಸ್ಟ್ ಅವರು ಇವತ್ತು ಇಲ್ಲಿ ವಿಸ್ತಾರ ಪಡಬೇಕಿತ್ತು, ಆ ಟಿವಿಯ ಮೂಲಕ ಈ ಜನರಿಗೆ ತೋರಿಸಬೇಕಿತ್ತು. ಸೌದಿಯಲ್ಲಿ ಅವರ ಕಂಪನಿ ಇವತ್ತು ಅರಬಗಿಂತಲೂ ಅರಬರಿಗಿಂತಲೂ ಜಾಸ್ತಿಯಾದ ವ್ಯವಸ್ಥೆ ಈ ಸಹೋದರರು ಮಾಡಿರುವಂತಹದ್ದು ಕ್ರಾಂತಿಕಾರಿಕರವಾದ ಒಂದು ಮಹತ್ತರ ಹೆಜ್ಜೆ. ಅದನ್ನು ಮಾಡಿದ್ರು ಅವರು ಕರ್ನೀರೆ ಅಂತ ಹೇಳುವಂತಹ ಊರನ್ನು ಮರೆತಿಲ್ಲ. ಇವತ್ತು ಈ ಜಕಾತಿನ ಮೂಲಕ ಯಾವ ರೀತಿಯಲ್ಲಿ ನಮ್ಮ ಶೇರನ್ನು ಬಡವರಿಗೂ ವಿಸ್ತರಿಸಬೇಕು ಅಂತ ಹೇಳುವಂತಹ ನೆಲೆಯಲ್ಲಿ ಮಾಡಿದಂತಹ ಮನೆಯನ್ನು ನೋಡಿದರೆ ಬಹುಶಃ ಯಾರು ಮಾಡುವುದಾದ್ರೆ ಕಣ್ಣುಗಟ್ಟಿಗೆ ಮಾಡಿಕೊಡ್ಬೋದು. ಅವರು ಬಹಳ ಸುಂದರವಾದ ದಿನವನ್ನು ಕಳಿಸಬೇಕು ಕಳೆಯಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಇಂತಹ ಒಂದು ಸೇವೆಯನ್ನು ಮಾಡಿದ್ದೀರಾ. ಆ ಮನೆಯನ್ನು ನೋಡುವಾಗ ವಾಷಿಂಗ್ ಮಿಷನ್ ಎಲ್ಲ ಸಾಮಗ್ರಿಗಳನ್ನು ಆ ಮನೆಯವರಿಗೆ ಕೊಡುವಂತಹ ಕೆಲಸವನ್ನು ಮಾಡಿರುವಂತಹದ್ದು ನಿಜಕ್ಕೂ ಪ್ರತಿಯೊಬ್ಬರಿಗೂ ಇದು ಮಾದರಿ ಆಗ್ಬೋದು, ಮಾದರಿ ಆಗ್ಬೇಕು. ದುಡ್ಡು ಯಾರೇ ಗಳಿಸಬಹುದು, ಆದರೆ ಆ ದುಡ್ಡಿನಲ್ಲಿ ಇಂತಹ ಸೇವೆಯನ್ನು ಮಾಡುವಂತಹ ಆ ನಿಯತ್ತನ್ನು ಕೊಟ್ಟಿರುವಂತಹ ಆ ಪಂಕ್ತಿಗೆ ಹಾಕಿಕೊಟ್ಟಿರುವಂತಹ ತಮ್ಮ ತಂದೆ ತಾಯಿಗೆ ತಾವು ಚಿರಋಣಿಯಾಗಿದ್ದುಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ತಾವು ಮಾದರಿಯಾದ ರೀತಿಯಲ್ಲಿ ಅಹಂಕಾರ ಅಹಂಭಾವ ಅಂತ ಹೇಳುವಂತಹ ಒಂದು ಪರ್ಸೆಂಟ್ ಅನ್ನು ತಮಗೆ ಆ ಅಲ್ಲಾಹು ಕರುಣಿಸಲಿಲ್ಲ ಅಂತ ಹೇಳುವಂತಹ ಸಂತೋಷದಲ್ಲಿ ನಾನು ನಿಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಬಹುಶಃ ಒಂದು ಎರಡು ಮಾತಾದರೂ ಹೇಳಲಿಲ್ಲದಿದ್ರೆ ಅದು ಅಲ್ಲಾಹನ್ನು ಕ್ಷಮಿಸಲಿಕ್ಕಿಲ್ಲ. ಇದರಲ್ಲಿ ಅವರನ್ನು ಮೆಚ್ಚಿಸುವಂತಹ ಕೆಲಸ ಮಾಡಿಲ್ಲ. ಯಾವ ರೀತಿಯಲ್ಲಿ ಹಕ್ಕಾಗಿ ಅವರನ್ನು ಮಾಡಿದ್ದಾರೆ ಅದನ್ನು ಮಾಡದಿದ್ರೆ, ಅದನ್ನು ಹೇಳದಿದ್ರೆ ಖಂಡಿತ ನಾವು ತಪ್ಪುಗಾರರಾಗ್ತೇವೆ.
ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ. ಇನಿ ಸೈಯದ್ ಹಾಜಿ ಸೈಯದ್ ಸಾಹೇಬ್ ಪನ್ಪಿನೆಂಕುಲು ಮಾತೆರ್ನೆಂಕೆಲ್ಲ ಗೌರವಾನ್ವಿತ ಮೋಕೆದ ಸೈಯದ್ ಸಾಹೇಬರು ಕರ್ನಿರೆ ಚಾರಿಟೇಬಲ್ ಟ್ರಸ್ಟ್ ಪನ್ಪಿನಂಚಿನ ಒಂಜಿ ಸಂಸ್ಥೆನ ಉಂಡು ಮಲ್ತದು ಇನಿ ಸಾವಿರಾರು ಜನಕ್ಕೆ ಒಂಜಿ ಸಹಾಯ ಮಲ್ಪುನ ಆರ್ಥಿಕವಾದಿಯರು ಪಿರಲ್ಯರು ಅಗಲಿಗೆ ಸಹಾಯ ಮಲ್ಪುನ ಒಂಜಿ ಕಾರ್ಯಕ್ರಮ. ಇನಿ ಏಳು ಇಲ್ಲಿ ಆಲ್ರೆಡಿ ಕಟ್ಟಿದರೆ ಇನಿ ಬಾಕಿದ ಏಳು ಇಲ್ಲಿ ಅವಿನ ಹಸ್ತಾಂತರ ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮ. ಸೈಯದ್ ಸಾಹೇಬರ ಬಗ್ಗೆ ಪನ್ಪಿನಂಡ ಬಾರಿ ಲಾಯ್ಕ್ ಮತ್ತು ಒಂದು ಕರ್ನೀರ ಒಂಜಿ ಬೇತಿನ ಒಂಜಿ ವಿಶೇಷತೆ ಊರು ತೆಪ್ಪಿದ ಉಳ್ಳಿಗಡೆ ಪನ್ಪೆ ಮೂಲು ಇದ್ದ ಮುಟ್ಟ ಒಬ್ಬೇ ಒಂಜಿ ವಾ ರೀತಿದ ಒಂಜಿ ಜಾತಿ ಮತ ಒಂದಾಲಜಿ ಮಾತ ಎಂಕುಲು ಎಂಕುಲು ಕಿಂಜಿ ಬಿಡಂಗ ಮಾತ ಇಲ್ಲ ಮಾತ ಇಲ್ಲ ಇನಿ ಮುಟ್ಟಲ ಅವೇ ಒಂಜಿ ಸಂಬಂಧ ಎಂಕುಲು ಸಹೋದರ ಭಾವನೆ ಇನಿ ಮುಟ್ಟಲ ಉಂಡು. ಅವು ಒಂಜಿ ಮಾತ್ರ ಗ್ರೇಟ್ ವಿಷಯ. ಎಂಕುಲು ಎಂಚಿನ ನಾಡೆ ಎಂಕುಲು ಫಸ್ಟ್ ಲಾಸ್ಟ್ ಫಸ್ಟ್ ಒಂದ್ಸರಿ ಈ ಮುಲ್ತ ಮಸೀದಿ ಒಂಜಿ ಜೀರ್ಣ ಒಂದು ಸಮ ಮಲ್ಪನ ಪೊರ್ತುಡು ಸೈಯದ್ ಸಾಹೇಬರ್ಲ ಎಂ ಬಿ ಖಾನ್ಲ ಬಾಂಬೆ ಬರ್ತಿದ್ದೇವೆ ಯಾನ ಕಳ್ಳ ಬತ್ತಿರ್ಗಿದೆ ಡೊನೇಷನ್ ಪೂರ ಕಲೆಕ್ಟ್ ಮಲ್ಪರೆ. ಅಲ್ತೋಕ ಎಂಕುಲು ಇತ್ತ ಮಸೀದ್ ಎಂಗೆಲ್ಲ ದೇವಸ್ಥಾನದ ಬೇಲೆ ಹಾಪುಡು ಎಂಗೆಲ್ಲ ದೈವಸ್ಥಾನದ ಬೇಲೆ ಹಾಪುಂಡ ಅಕುಲ್ಲ ಅಕೆಲ್ಲ ಕಾಂಟ್ರಿಬ್ಯೂಷನ್ ಪೂರ ಕೊರ್ಪೇರು. ಅವು ಎಂಗೆಲ್ಲ ಒಂಜಿ ಬಲ್ಲ ಒಂಜಿ ಮನಸ್ಸು ಎಂಗೆಲ್ಲ ಪಂಡ ಎಂಕುಲು ಬೇತ ಅವು ಅಕೆಲ್ಲ ದೇವಸ್ಥಾನ ಅಕೆಲ್ಲ ಮಸೀದಿ ಮೊಗಲ್ಲ ಅಂಚಿನ ಒಂಜಿ ವಾ ಭಾವನೆ ಎಂಗೆಲ್ಲ ಇಡೀ ಊರು ಇದ ಉಂಟ ಬೈಜಿ ಅವು ನಲ್ಲ ಖಂಡಿತ ಬರಂದು ಪನ್ಪಿನ ಒಂಜಿ ಭಾವನೆ ಅವೆ ನಮ್ಮ ಏಪಲ ಬರ್ರೆ ಬಿಟ್ರೆ ಬಲ್ಲಿ ಪನ್ಪಿನ ಒಂಜಿ ಎಂಕೊಂಜಿ ಮಲ್ಲ ಒಂಜಿ ಆಸೆ ಎಂಗೆಲ್ಲ. ಇನ್ನು ಕರ್ನಾಟಕದ ಪ್ರತಿ ಒಂಜಿ ಇಲ್ಲಡ್ಲ ಎರೆಗೆ ಬೇಲೆ ಜಿಡ್ಲ ಅಗಲಿ ಇಲ್ಲ ಪೊಂಡ ಅಗಲಿಗೆ ಬೇಲೆ ಕೊರ್ಪೇರು.
ಭಾರಿ ಸಂತೋಷದ ವಿಷಯ. ಇನಿ ಖಾಲಿ ಮುಸ್ಲಿಂ ಬಾಂಧವರಿಗೆ ಅತ್ತೆ ಹಿಂದೂಗಳೇ ಮೂಲ ಇಲ್ಲು ಕೊರ್ಪೇರು. ಇನ್ನೊಂದು ಇಲ್ಲು ಬಾರಿ ಶೋಕದ ಇಲ್ಲು ಫರ್ನಿಶ್ ಮಲ್ತಿದ್ದ ಸುರುತ ಇಲ್ತೀಯ ನಮ್ಮ ಅವು ನಮ್ಮ ಹಿಂದೂ ಸಹೋದರಿ ಕೊರ್ಪೇರು. ಅಗಲಿಲ್ಲ ಇದ್ದ ವಿಷಯ ಬೇರೆ ಬರ್ಪೇರು. ಎಂಕುಲು ಬರಿಟೆ ಇದ್ನದೆ ಒಟ್ಟು ಮಲ್ಲೆ ಅಂತ ತಲೆಗೊಂದು ಇಲ್ಲು ಮಾಡುತ್ತೆ. ಅವು ಅಂಚಿನ ಒಂಜಿ ಸೌಹಾರ್ದತೆ ನಮ್ಮ ಪುಟ್ಟಡು ನಮ್ಮ ಮನಸ್ಸಿನ ಬುಡ್ಚಂದ ವಿಷಯ ಪೂರ ನಮ್ಮ ಗೆಪ್ಪುಗ ನೆಗೆಟಿವ್ ಹೋಗುತ್ತೇನೆ ನಮ್ಮ ಮಾತಿರ್ಲ ಒಟ್ಟು ಗುಪ್ಪುಗ.
ಸೈಯದ್ ಸಾಹೇಬರು ಎಂಕಲ್ನ ತ್ಯಾರ ಜೋಕುಲೆ ಗೊತ್ತುಂಡು ಒಂಜಿ ಆತ್ಮೀಯರ್ನ ಒಂಜಿ ಎಂಕುಲು ಮೆಗ್ಗೆ ಬಲ ಅಂಚ ಅನ್ಕೊಲು. ಕೆಲವು ಜೋಕುಲು ಕಲ್ಪನಾಗ ಸೀಟದ ಸಮಸ್ಯೆ, ಕೆಲವು ಸರ್ತಿ ಆರ್ಥಿಕ ಸಮಸ್ಯೆ, ಇಂಚಿನ ಮಾತ್ರ ಊತಲ ಆರು ಬಾಯಿ ಬುಡ್ದು ಪನೊಂತಿರದಾಗ ಕೆಲವು ಸರ್ತಿ ಎಂಕುಲು ಸುರುತ ಸೀಟಾನಾಗ ಅಮರನ ಸೀಟಾಡಿ ಒಟ್ಟು ಬೂತಿನಾಲು ಉಂಟು ಎಂಕುಲು. ಆಂಡ ಸೈಯದ್ ಸಾಹೇಬರು ಏತೇ ಬಂಗ ಬತ್ತಲ್ಲ ಆರ ಆರ್ನ ಜೋಕುಲೆ ವಿದ್ಯೆ ಕೊಟ್ಟೇನು ಪಿರಜಾರುಗೇರು ಅವು ಆರ್ನ ಮಲ್ಲ ಮನಸ್ಸು. ಇನಿ ಆಸ್ತಿ ಮಲ್ತದ ಜೋಕುಲು ಆಸ್ತಿನ ತಿನ್ನೊಂದು ಬೆನೊಂದು ತಿನ್ನೊಂದು ತೂಯರ ಆಂಡ ವಿದ್ಯೆ ಕೊರ್ನೇಟಿನಿ ಆ ಜೋಕುಲು ಸೈಯದ್ ಸಾಹೇಬರಿನ ಪುದರ್ಗಂತೀರ. ಒಂಜಿ ಕಾಲೋಡು ಮಸ್ತ್ ಅನುಕೂಲದ ಕುಲಕುಲು ಆ ಇಲ್ಲಿಗೆ ನೇಲ ಇಲ್ಲಿನ ಪುದರ್ ಅಲ್ತ ಪಕ್ಕ ಸಂಸಾರ ಮತ್ತು ತಾಪತ್ರ ಆಪುಣ ಅಂಗಡಿ ಬೇರೆ ಕಡ ಮಾಡು ಮೇರು ಬ್ಯಾರ ಬೋಯರು ಬ್ಯಾರ ಬೋದು ಏತು ಬ್ಯಾರ ಮತ್ತಲ್ಲ ಇಲ್ಲ ನೂಕರ್ನಿ ಸಂಘ ದಾನ ಅಜಿಯ ಜೋಕುಲೆ ವಿದ್ಯೆ ಕೊರಡ್ದಂಡ ಸಾಧಾರಣ ತೌಲ ಮಲ್ಲ ಉನ್ನತ ವಿದ್ಯೆಗಳು ಒಂದೇ ಪೂರ ಕೊರ್ನೇಟ್ ಇಂಕೆ ಸೈಯದ್ ಸಾಹೇಬರ್ನ ಪುದರ್ನ ಆರ್ನ ಜೋಕುಲು ಒರ್ತು ಮತ್ತೆ. ಇದು ಕರ್ನಿರೇಡು ಕುಡ್ಲಾಡ್ ಬೋನದು ಉಂಟು ಕರ್ನೀರೆ ಟವರ್ ಕರ್ನೀರೆ ಆರ್ನ ಫೌಂಡೇಶನ್ ಕರ್ನೀರೆ ಊತಲ್ಲ ಆರು ಕರ್ನೀರೆ ಕರ್ನೀರೆ ದುಮ್ಮದೀದ ಆರ್ ಮಲ್ತೊಂಬೇರು ಒಂದು ಆರ್ನ ಈ ಕರ್ನೀರೆ ಮೇಲ್ತಿನ ಪ್ರೀತಿದ ದ್ಯೋತಕ.
ಇವತ್ತು ನಾವು ಹಾಜಿ ಕೆ ಎಸ್ ಸಯೀದ್ ಕರ್ನಿರೆ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಏಳು ಮನೆಯನ್ನು ಅರ್ಹ ಬಡವರಿಗೆ ಹಸ್ತಾಂತರ ಮಾಡಿದ್ದೇವೆ. ಇದಕ್ಕೂ ಮುಂಚೆ ಏಳು ಮನೆಯನ್ನು ಕೂಡ ಒಂದು ವರ್ಷದ ಮುಂಚೆ ಹಸ್ತಾಂತರ ಮಾಡಿದ್ದೇವೆ. ಅದು ಅಲ್ಲದೆ ಇವತ್ತು ಹದಿನಾಲ್ಕು ಹೊಸ ಮನೆಗಳಿಗೆ ಶಿಲಾನ್ಯಾಸವನ್ನು ನೆರವೇರಿಸಿದ್ದೇ ಇದ್ದೇವೆ. ಅದು ಅಲ್ಲದೆ ಈ ಬಡಾವಣೆಯಲ್ಲಿ ಐವತ್ತಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮ್ ನಿರ್ಮಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಊರಿನ ಮನೆ ಇಲ್ಲದವರಿಗೆ, ತುಂಬ ಕಷ್ಟದಲ್ಲಿರುವಂತಹ ವಿಧವೆ ವಿಧವೆಯವರಿಗೆ ಹಾಗೂ ಅಂಗವಿಕಲರಿಗೆ ಕೂಡ ಮನೆಯನ್ನು ಕೊಟ್ಟಿದ್ದೇವೆ. ಮನೆ ಮಾತ್ರವಲ್ಲ, ಮನೆಯ ಜೊತೆಗೆ ಎಲ್ಲ ಅದಕ್ಕೆ ಬೇಕಾಗುವಂತಹ ಎಲ್ಲ ಫರ್ನಿಚರ್ಸು, ಅದು ಅಲ್ಲದೆಲ್ಲ ಮನೆ ಸಾಮಗ್ರಿಗಳನ್ನು ಕೂಡ ನಾವು ಕೊಟ್ಟು ಒಂದು ಮನೆಯನ್ನು ಹಸ್ತಾಂತರ ಮಾಡಿದ್ದೇವೆ. ಇದು ನಮ್ಮ ತಂದೆಯವರಾದ ಮರ್ಹೂಮ್ ಕೆ ಎಸ್ ಸೈಯದ್ ಹಾಜಿಯವರಿಗೆ ಅವರ ಒಂದು ತುಂಬ ಕನಸಿತ್ತು. ಯಾರು ಮನೆ ಇಲ್ಲದವರಿಗೆ ಮನೆಯನ್ನು ಮಾಡಿಕೊಡಬೇಕು ಎಂಬ ಒಂದು ಅವರ ಕನಸನ್ನು ನಾವು ನನಸು ಮಾಡಿಕೊಟ್ಟಿದ್ದೇವೆ. ನಮ್ಮ ತಂದೆಯವರು ಅವರ ಜೀವಿತ ಕಾಲದಲ್ಲಿಯೇ ಅವರು ಎಷ್ಟೋ ಜನರಿಗೆ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದರು. ಅದು ಅಲ್ಲದೆ ಎಷ್ಟೋ ಮನೆಯ ರಿಪೇರಿಗೂ ಅವರು ತನ್ನಿಂದಾದಷ್ಟು ಸಹಾಯವನ್ನು ಮಾಡಿದ್ದರು. ಈ ಸ್ಥಳವನ್ನು ಎರಡು ಎಕರೆ ಎರಡೂವರೆ ಎಕರೆ ಸ್ಥಳವನ್ನು ನಮ್ಮ ತಂದೆಯವರು ಜೀವಿಸಿರುವಾಗಲೇ ಅವರ ಹೆಸರಿನಲ್ಲೇ ಇದನ್ನು ಖರೀದಿಸಿದ್ದರು. ಇಲ್ಲಿ ಈ ಯೋಜನೆಯನ್ನು ಅವರೇ ರೂಪಿಸಿದ್ದರು. ಅದು ಅವರ ಕನಸನ್ನು ಈಗ ನಾವು ನನಸು ಮಾಡಿಕೊಳ್ಳುತ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಊರಿನಲ್ಲಿ, ಕರ್ನೀರೆ ಊರಿನಲ್ಲಿ ಯಾರಿಗೆ ಸೂರಿಲ್ಲ ಅಂಥವರಿಗೆ ನಾವು ಸೂರು ಕೊಡುವಂತಹ ಒಂದು ಪುಣ್ಯವಾದ ಕೆಲಸವನ್ನು ಮಾಡುತ್ತಾ ಇದ್ದೇವೆ. ಇದು ನಮ್ಮ ಕರ್ನೀರೆ ಸೈಯದ್ ಹಾಜಿ ಚಾರಿಟೇಬಲ್ ಟ್ರಸ್ಟ್ನ ಮುಖಾಂತರ ನಾವು ಇದನ್ನು ನಿರ್ಮಿಸಿಕೊಡುತ್ತಾ ಇದ್ದೇವೆ.